ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಈ ದಿನ ಮೂರೇ ಮೂರು ಪದಾರ್ಥನ ಯೂಸ್ ಮಾಡಿ ಒಂದೊಳ್ಳೆ ಸ್ವೀಟ್ ಬರ್ಫಿನ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಸೊ ಅದಕ್ಕೆ ಬೇಕಾಗಿರೋದು ಒಂದು ಕಪ್ ಕಡಲೆ, ಒಂದು ಕಪ್ ಸಕ್ಕರೆ, ಎರಡು ಏಲಕ್ಕಿ ಮತ್ತು ಅರ್ಧ ಕಪ್ಪಷ್ಟು ತುಪ್ಪ. ಸೊ ಇದು ಮಾಡೋದಕ್ಕೂ ಫಸ್ಟು ನಾನೇನು ಮಾಡ್ತಾಯಿದ್ದೀನಿ, ನಾನೊಂದು ಪ್ಲೇಟ್, ಒಂದು ನಾನು ಯಾವ ಪ್ಲೇಟ್ಗೆ ಬರ್ಫಿ ಮಾಡೋದಕ್ಕೆ ಹಾಕೋತಾ ಇದ್ದೀನಿ ಆ ಪ್ಲೇಟ್ಗೆ ತುಪ್ಪನ ಸವರಿ ನಾನು ಇಟ್ಕೋತಾ ಇದ್ದೀನಿ. ನಿಮ್ಮ ಹತ್ರ ರೌಂಡ್ ಶೇಪಲ್ಲಿ ಆ ರೀತಿಯಲ್ಲಿ ಇದ್ದರೆ ನೀವು ಅದಕ್ಕೆ ಹಾಕೊಬೋದು. ಸೊ ಈಗ ಅದಕ್ಕೂ ಫಸ್ಟು ಈಗ ತುಪ್ಪ ಸವರಿ ಇಟ್ಕೊಂಡ್ಮೇಲೆ ಮಿಕ್ಸಿ ಜಾರ್ಗೆ ನಾನು ತೊಗೊಂಡಿರುವಂಥ ಒಂದು ಕಪ್ ಕಡಲೆನ ಹಾಕೋತಾ ಇದ್ದೀನಿ, ಎರಡು ಏಲಕ್ಕಿನ ಹಾಕೊತಾ ಇದ್ದೀನಿ ಮತ್ತು ಒಂದು ಕಪ್ ಸಕ್ಕರೆನ ಹಾಕೊತಾ ಇದ್ದೀನಿ, ನೋಡ್ಬೋದು. ಸೊ ಈ ಮೂರು ಪದಾರ್ಥಗಳನ್ನ ನಾನೇನು ಮಾಡಬೇಕೀಗ, ನೈಸಾಗಿ ಅದನ್ನು ನಾನೀಗ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಈಗ ನೋಡ್ಬೋದು ಯಾವ ರೀತಿಯಲ್ಲಿ ನೈಸಾಗಿದೆ ಅಂತ. ಈ ರೀತಿಯಲ್ಲಿ ನೈಸಾಗಿ ನಾನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಈಗ ದಪ್ಪ ತಳ ಇರುವಂಥ, ನಮಗೆ ಯಾವುದೇ ರೀತಿ ಬೇಗ ಸೀದೋಗದೆ ಇರೋವಂಥ ಪಾತ್ರೆನ ಒಂದು ಪ್ಯಾನ್ನ ನೀವು ಇಟ್ಕೊಳ್ಳಿ. ಈಗ ಪ್ಯಾನ್ ಕಾದ ನಂತರ ನಾನು ತಗೊಂಡಿರುವಂಥ ಅರ್ಧ ಕಪ್ಪಷ್ಟು ತುಪ್ಪವನ್ನು ಹಾಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ ನಂತರ, ಸ್ವಲ್ಪ ಬಿಸಿ ಆದರೆ ಸಾಕು, ನಮಗೇನು ಅದು ಕಾಯಬೇಕು ಅಂತೇನೂ ಇಲ್ಲ. ಸೊ ಈಗ ಅದಕ್ಕೆ ನಾನು ತಗೊಂಡಿರುವಂಥ ಪೌಡ್ರ್ ಮಾಡಿ ಇಟ್ಕೊಂಡಂಥ ಕಡಲೆ ಮತ್ತು ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ನಾನು ಅದಕ್ಕೆ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಪ್ಪ ಆ ಹಿಟ್ಟಿಗೆ ಏನಾಗಬೇಕು, ಒಳ್ಳೆ ರೀತಿಯಲ್ಲಿ ಅದು ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಅದೊಂದು ಒಳ್ಳೆ ಘಮ ಬರೋ ತನಕ ನಾವು ಕೈ ಬಿಡದೇ ಇರೋ ರೀತಿಯಲ್ಲಿ ಅದನ್ನು ಚೆನ್ನಾಗಿ ಹಾಗೆ ಹುರ್ಕೊಬೇಕು. ಅದು ತುಪ್ಪ ಬಿಡುತ್ತೆ ನಮಗೆ, ಆ ಪೌಡ್ರು ಎಲ್ಲ ಕಡೆಗೂ ಆಗುತ್ತೆ, ಆ ರೀತಿಯಲ್ಲಿ ಅದು ತುಪ್ಪ ಬಿಡುತ್ತೆ. ಈಗ ಒಂದು ಫಿಫ್ಟೀನ್ ಮಿನಿಟ್ಸ್ ಅದನ್ನ ಹುರ್ಕೊಂಡಿದ್ದೀನಿ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ತುಪ್ಪ ಆ ಪೌಡ್ರಿಗೆ ಹೇಗೆ ಹೊಂದ್ಕೊಂಡಿದೆ ಅಂತ ಒಳ್ಳೆ ಸ್ಮೆಲ್ ಬರ್ತಿದೆ. ಈ ರೀತಿಯಲ್ಲಿ ಅದನ್ನ ಬರ್ಫಿನ ಮಾಡ್ಕೋಬೇಕು. ಈ ರೀತಿಯಲ್ಲಿ ಮಾಡ್ತಾಯಿದ್ರೆ ಅದು ಆ ತುಪ್ಪ ಫ್ಲೇವರ್ ಏನಿದೆ ಅದು ಬಿಡ್ತಾ ಬರುತ್ತೆ. ಸೊ ಆವಾಗ ನಮಗೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಆವಾಗ ನಮಗದು ಕರೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಈ ರೀತಿಯಲ್ಲಿ ನಾವು ಫ್ರೈ ಮಾಡ್ಕೊತಾನೆ ಇರೋಣ, ಕೈ ಬಿಡದೇ ಇರೋ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ನಾವು ಸ್ವೀಟಿ ಏನೇ ಹೊರಗಡೆ ತಿಂದ್ರೂ ಮನೇಲಿ ನಾವು ಎಷ್ಟು ಮಾಡಿ ತಿಂತೀವೋ ಅಷ್ಟು ನಾವು ಹೆಲ್ತಿ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡ್ಬೋದು, ಈ ರೀತಿಯಲ್ಲಿ ಚೆನ್ನಾಗಿ ಆ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಯಾವುದೇ ಗಂಟು ಕೂಡ ಏನೂ ಆಗೋಲ್ಲ. ಸೊ ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ತುಪ್ಪ ಬಿಟ್ಟ ನಂತರ ಏನು ಮಾಡಬೇಕು, ಅದಕ್ಕೆ ಚೆನ್ನಾಗಿ ನೋಡಿ ಈ ರೀತಿಯಲ್ಲಿ ತುಪ್ಪ ಬಿಡಬೇಕು. ಈಗ ತುಪ್ಪ ಬಿಟ್ಟಿದೆ, ನಮ್ಗೆ ಅಲ್ಲೇನಲ್ಲಿ ಕಾಣಿಸ್ತಾ ಇರ್ಬೋದು, ನೋಡ್ಬೋದು ಯಾವ ರೀತಿ ಪೌಡ್ರ್ ಥರ ಇದ್ದಿದ್ದು ಇವಾಗ ಒಂದು ಪೇಸ್ಟ್ ರೀತಿಯಲ್ಲಿ ತುಪ್ಪ ಬಿಟ್ಟು ಎಲ್ಲ ಆಗಿದೆ. ಈಗ ಅದನ್ನು ಒಂದು ಐದು ನಿಮಿಷಗಳ ಕಾಲ ಹಾಗೆ ಫ್ರೈ ಮಾಡಿಕೊಂಡು ನಾವು ತುಪ್ಪ ಸವರಿರುವಂಥ ತಟ್ಟೆಗೆ ನಾನೇನು ಮಾಡ್ತೇನೆ, ಅದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಸೊ ಈಗ ಸರ್ವ್ ಮಾಡಿಕೊಂಡು ನಾನು ಆ ಪ್ಲೇಟಲ್ಲಿ ಅದನ್ನು ಒಂದು ಈಕ್ವಲ್ ಸೈಜಲ್ಲಿ ಒಂದು ಸ ಒಂದು ಸಮತಟ್ಟಾಗಿ ಒಂದು ಶೇಪ್ ಬರೋ ರೀತಿ ನೈಸ್ ರೀತಿಯಲ್ಲಿ ನಾನು ಅದನ್ನು ಮಾಡ್ಕೊತೀನಿ.
ಈಗ ನೋಡ್ಬೋದು ಎಷ್ಟು ಈ ರೀತಿಯಲ್ಲಿ ನಾವು ಸವರಿದ ತಕ್ಷಣ ಅದು ನೈಸಾಗಿ ನಮಗೆ ಶೇಪಿಗೆ ಸಿಗುತ್ತೆ. ಈಗ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಏನು ಮಾಡ್ತೀನಿ, ಒಂದು ಅಲ್ಲಿ ಟಚ್ ಮಾಡ್ಕೊತೀನಿ. ನಾನೇನು ಕಟ್ ಮಾಡ್ತಿಲ್ಲ, ಸುಮ್ಮನೆ ಹಾಗೆ ಮಾರ್ಕ್ ಮಾಡ್ಕೊತೀನಿ. ಈ ರೀತಿಯಲ್ಲಿ ನನಗೆ ಬೇಕಾಗಿರುವಂಥ ಶೇಪಲ್ಲಿ ನಾನು ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ವಾವ್, ತುಂಬ ಒಳ್ಳೆ ಕಲರ್ ಬಂದಿದೆ ತುಪ್ಪ ಎಲ್ಲ ಇರೋದ್ರಿಂದ. ವಾವ್, ಸೂಪರಾಗಿದೆ ನೋಡ್ಬೋದು. ಮನೇಲಿ ಈ ರೀತಿಯಲ್ಲಿ ಮಕ್ಕಳಿಗೆ ಮಾಡಿ ಕೊಡೋದ್ರಿಂದ ತುಂಬ ಖುಷಿ ಇಷ್ಟಪಡ್ತಾರೆ. ಹೊರಗಡೆ ಸ್ವೀಟ್ ಆಗಿರ್ಬೋದು, ಅದು ಹೇಗೆ ಮಾಡ್ತಾರೋ ನಮಗೆ ಗೊತ್ತಿರೋಲ್ಲ. ಸೊ ನಾವು ಮನೇಲಿ ಮಾಡಿ ತಿನ್ನೋದು ತುಂಬ ಅಂದರೆ ತುಂಬ ಒಳ್ಳೆಯದಾಗಿರುತ್ತೆ. ನಾ ಈಗ ನಾನು ಆ ಶೇಪ್ ಯಾವ ಶೇಪ್ ಬೇಕೋ ಆ ಶೇಪಿಗೆ ಹಾಗೆ ನಾನು ಟಚ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನೇನು ಮಾಡ್ತೀನಿ, ಫಾರ್ ಡೆಕೋರೇಷನ್ಗೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಅದ್ರ ಮೇಲೆ ನಾನು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ ನೋಡ್ಬೋದು. ನಿಮ್ಮ ಹತ್ರ ಬಾದಾಮಿ ಅದಿದ್ದರೆ ಅದನ್ನು ಕೂಡ ನೀವು ಹಾಕೋಬೋದು. ನಾನು ದ್ರಾಕ್ಷಿ ಹಾಕೋತಾ ಇದ್ದೀನಿ. ನಮ್ಮ ಚೈಲ್ಡ್ಹುಡ್ಡಲ್ಲಿ ಒಂದೊಳ್ಳೆ ಬರ್ಫಿ ತಿಂತಿದ್ದೋ ನಾವು, ಈ ರೀತಿಯಲ್ಲಿ ಬರ್ಫಿ ಕೊಡ್ತಿದ್ರು, ಅದು ಮೈದಾಯಿಂದ ಮಾಡ್ತಿದ್ರು. ಸೊ ನಾನು ಅದಕ್ಕೆ ಮೈದಾ ಹೆಲ್ತ್ಗೆ ಒಳ್ಳೆಯದಲ್ಲ ಅನ್ನೋ ಕಾರಣದಿಂದ ನಾನು ಕಡಲೆನೇ ಯೂಸ್ ಮಾಡಿ ಮಾಡಿದ್ದೀನಿ. ಕಡಲೆ ಕೂಡ ತುಂಬ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾರ್ಟ್ ಪೇಷಂಟ್ಗೆ ಕೂಡ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆ ರೀಸನಿಂದನೂ ಮಾಡ್ಕೊಬೋದು. ಇದು ತುಂಬ ಒಳ್ಳೆಯದು. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಈ ರೀತಿಯಲ್ಲಿ ನಾನು ಎಲ್ಲ ಕಡೆಗೂ ನಿಮಗೆ ನಿಮ್ಗೆ ಯಾವ ಯಾವ್ದು ಇಷ್ಟ ಆಗುತ್ತೋ ಆ ಡ್ರೈ ಫ್ರೂಟ್ಸ್ನ ನೀವು ಹಾಕ್ಕೊಂಡು ನೀವು ಡೆಕೋರೇಷನ್ ಮಾಡ್ಕೋಬೋದು. ಈಗ ಆಗಿದೆ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನಾನಿವಾಗ ಇದನ್ನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಒನ್ ನನಗೆ ಒನ್ ಅವರ್ ಟೈಮ್ ಇದೆ. ಸೊ ನಾನೇನು ಮಾಡ್ತೀನಿ, ಒನ್ ಅವರು ರೆಫ್ರಿಜಿರೇಟರಲ್ಲಿ ಫ್ರಿಜ್ಜಲ್ಲಿ ನಾನು ಅದನ್ನು ಇಡ್ತಾಯಿದ್ದೀನಿ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ. ಫ್ರಿಜ್ಜಲ್ಲಿ ಇಟ್ಟು ತೆಗೆದ ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆಚೆ ಇಟ್ಟರೆ ನೀವು ಒಂದು ಟೂ ಅವರ್ಸ್ ಇಡಬೇಕು, ಫ್ರಿಜ್ಜಲ್ಲಿ ಇಟ್ಟರೆ ಒನ್ ಒಂದು ಹಾಫ್ ಆನ್ ಅವರ್ ಇಟ್ಟರೆ ನಮಗೆ ಸಾಕಾಗುತ್ತೆ. ಸೊ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಾಗಿದೆ ಅಂತ. ನಾವು ತುಪ್ಪನ ಮನೇಲೇ ಮಾಡಿಕೊಂಡು ನಾವು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಡಾಲ್ಡಾ ಎಲ್ಲ ಮಕ್ಕಳಿಗೆ ಕೊಡೋದು ಒಳ್ಳೆಯದಲ್ಲ, ಮನೇಲೇ ನಾವು ಬೆಣ್ಣೆ ತೆಗ್ದು ಮಾಡೋದು ಒಳ್ಳೆಯದು. ಸೊ ನೋಡಿ ಇವಾಗ ನಾನು ತೆಗ್ದು ತೋರಿಸ್ತಾ ಇದ್ದೀನಿ. ಒಂದು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಅದು ಸ್ವಲ್ಪ ಇನ್ನು ಇದಾಗಿದೆ. ವಾವ್, ಸೂಪರ್ it ಸೂಪರಾಗಿದೆ. ಸೊ ಇದನ್ನು ಬಾಯಲ್ಲಿಟ್ಟರೆ ಕರಗೋಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಡ್ರೈ ಫ್ರೂಟ್ಸ್ ಜೊತೆಗೆ ಅದನ್ನು ತಿಂತಾಯಿದ್ರೆ ವಾವ್, ಸೂಪರಾಗಿ ಬಂದಿದೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.